ಬರ್ಕೋ, ನೀನು ಬರ್ಕೊಂಡು ಅದಕ್ಕೋಸ್ಕರ ಪ್ರಾರ್ಥನೆ ಮಾಡು. ನೀನ್ ತೀರ್ಮಾನ ತಗೋ, ನೀನೇ ತೀರ್ಮಾನ ತಗೋ. ಯಾರು ನಿನ್ನನ್ನು ಬಂದು ಕೆಡಿಸಲ್ಲ. ಬೈಬಲ್ ವಾಕ್ಯ ಹೇಳ್ತದೆ, ಯಾವನು ನನ್ನ ಆಲಯವನ್ನು ಕೆಡಿಸ್ತಾನೋ ಅವನನ್ನು ನಾನೇ ಕೆಡಿಸ. ಯಾರು ನಮ್ಮನ್ನು ಕೆಡ್ಸಕ್ಕಾಗಲ್ಲ, ನಾನು ನಿಮ್ಮನ್ನು ಕೆಡ್ಸಕ್ಕಾಗಲ್ಲ, ನೀವು ನನ್ನನ್ನು ಕೆಡ್ಸಕ್ಕಾಗಲ್ಲ. ನಮ್ಮನ್ನು ನಾವೇ ಕೆಡ್ಸ್ಕೋಬೇಕು, ನಮ್ಮನ್ನು ನಾವೇ ಹಾಳು ಮಾಡ್ಕೋಬೇಕು. ನೆಪ ಹೇಳೋದೇನು ಗೊತ್ತಾ? ಪಾಸು ಸರಿ ಇಲ್ಲ, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ. ಕರೆಕ್ಟಾಗಿ ಹೇಳ್ಬೇಕಂದ್ರೆ ನಾವೇ ಸರಿ ಇಲ್ಲ. ದೇವರು ಹೇಳ್ತಾ ಇದ್ರೆ, ಸೇವೆ ಮಾಡುವರ ಜೊತೆ ನಾನಿದ್ದೇನೆ. ಈ ವರ್ಷ ಕರ್ತನು ಸೇವೆಯನ್ನ, ಸೇವೆ ಮಾಡುವವರನ್ನ ನಿಶ್ಚಯವಾಗಲು ಆಶೀರ್ವದಿಸ್ತಾರೆ. ಆಮೇನ್. ಅವನ ಗತಿಯನ್ನ ನಾನೇ ಏರ್ಪಡಿಸ್ತೇನೆ. ಆಮೇನ್, ಹಲ್ಲೆಲೂಯಾ. ಲೂಕನ ಸುವಾರ್ತೆ ಹದಿನಾರು ಹತ್ತು ನಿಮ್ಮೆಲ್ಲರಿಗೂ ಗೊತ್ತಿರುವ ವಾಕ್ಯ. ಆ ವಾಕ್ಯ ಹೇಳ್ತದೆ, ಸ್ವಲ್ಪದಲ್ಲಿ ನಂಬಿಗಸ್ತನಾಗಿರು. ದೇವರು ನಿನ್ನ ಕೂಡ ಇರ್ಬೇಕಾ? ದೇವರು ನಿನ್ನನ್ನು ಆಶೀರ್ವದಿಸಬೇಕಾ? ನೀನ್ ಮಾಡುವಂತ